ದಿನಪೂರ್ತಿ ಧೂಳು ಬಿಸಿಲಲ್ಲಿ ಓಡಾಡೋದ್ರಿಂದ ನಮ್ಮ ಸ್ಕಿನ್ ನಲ್ಲಿ ಕಂಪ್ಲೀಟ್ ಆಗಿ ಧೂಳಿನ ಕಣಗಳು ಬಂದು ಸೇರ್ಕೊಂಡಿರುತ್ತೆ. ಇದರಿಂದಾಗಿ ಏನಾಗುತ್ತೆ, ನಮ್ಮ ಸ್ಕಿನ್ ನಲ್ಲಿ ಡಲ್ನೆಸ್ ಆಗಿರ್ಬೋದು, ರಿಂಕಲ್ಸ್ ಆಗಿರ್ಬೋದು, ಫೈನ್ ಲೈನ್ಸ್ ಆಗಿರ್ಬೋದು, ಆಕ್ನೆ ಆಗಿರ್ಬೋದು, ಪ್ರತಿಯೊಂದು ಬರುವಂತಹ ಸಾಧ್ಯತೆಗಳಿದೆ. ಹಾಗಾಗಿ ಪ್ರತಿ ದಿನ ರಾತ್ರಿ ಸ್ಕಿನ್ ಕೇರ್ ಮಾಡೋದು ಅಗತ್ಯವಾಗಿರುತ್ತೆ. ನೀವು ದಿನಪೂರ್ತಿ ಏನು ಮೇಕಪ್ ಹಾಕಿರ್ತೀರಾ, ಆ ಮೇಕಪ್ ಅನ್ನ ಬಂದು ಕಂಪ್ಲೀಟ್ ಆಗಿ ರಿಮೂವ್ ಮಾಡಬೇಕಾಗುತ್ತೆ. ಕಂಪ್ಲೀಟ್ ಆಗಿ ಮೇಕಪ್ ಅನ್ನ ರಿಮೂವ್ ಮಾಡಿ ನಂತರದಲ್ಲಿ ನಿಮ್ಮ ಫೇಸ್ ನ ಹೈಡ್ರೇಟ್ ಮಾಡಬೇಕು. ಸೊ ಹೈಡ್ರೇಟ್ ಮಾಡೋದಕ್ಕೆ ಪ್ರಮುಖವಾಗಿ ನಾನು ಯೂಸ್ ಮಾಡುವಂತ ಎರಡೇ ಪ್ರಾಡಕ್ಟ್ ಅನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈಗ ನಂದು ಕಂಪ್ಲೀಟ್ ಆಗಿ ಫೇಸ್ ವಾಶ್ ಆಗಿದೆ. ಸೊ ನಾನು ಈಗ ಅಪೋಲೋ ರೋಸ್ ವಾಟರ್ ಅನ್ನ ಸ್ಪ್ರೇ ಮಾಡ್ಕೊತಾ ಇದ್ದೀನಿ. ರೋಸ್ ವಾಟರ್ ಅಪ್ಲೈ ಮಾಡಿದ ನಂತರದಲ್ಲಿ ನಾನೀಗ ಮಾಯಿಶ್ಚರೈಸರ್ ಅನ್ನು ಅಪ್ಲೈ ಮಾಡ್ತಾ ಇದ್ದೀನಿ. ನಾನು ಯೂಸ್ ಮಾಡುವಂತಹ ಮಾಯಿಶ್ಚರೈಸರ್ ಸೆಟಾಫಿಲ್. ಇದು ಎಲ್ಲ ಸೆಲೆಬ್ರಿಟಿಗಳು ಯೂಸ್ ಮಾಡುವಂತಹ ಮಾಯಿಶ್ಚರೈಸರ್. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಇದು. ಸೊ ಈಗ ಮಾಯಿಶ್ಚರೈಸರ್ ಅನ್ನು ಅಪ್ಲೈ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ನಿಮಗೆ ಈಗ ಡಿಫ್ರೆನ್ಸ್ ಗೊತ್ತಾಗಿರ್ಬೋದು. ನಾನು ಮಾಯಿಶ್ಚರೈಸರ್ ಅಪ್ಲೈ ಮಾಡಿದ್ಮೇಲೆ ನೋಡಿ ಎಷ್ಟು ಸಾಫ್ಟ್ ಆಗಿದೆ ಮತ್ತೆ ಇಲ್ಲೆಲ್ಲ ಗ್ಲೋನೆಸ್ ಬಂದಿದೆ. ಕೆಲವೊಬ್ಬರಿಗೆ ನಾವು ಯಾವ ಮಾಯಿಶ್ಚರೈಸರ್ ಯೂಸ್ ಮಾಡಬೇಕು ಅನ್ನೋ ಕನ್ಫ್ಯೂಷನ್ ಇರುತ್ತೆ. ಸೊ ನಾನು ಅಂಥವ್ರಿಗೆ ಸಜೆಸ್ಟ್ ಮಾಡೋದು, ಪ್ಲೀಸ್ ನೀವು ಡೆಫಿನೆಟ್ ಆಗಿ ಈ ಒಂದು ಸೆಟಫಿಲ್ ಅನ್ನ ಯಾವುದೇ ತರ ಭಯ ಇಲ್ದಲೆ ಯೂಸ್ ಮಾಡ್ಬೋದು. ಕೆಲವೊಬ್ರು ಸ್ಕಿನ್ ತುಂಬಾನೇ ಡ್ರೈನೆಸ್ ಇರುತ್ತೆ, ಅಂಥವ್ರಿಗೆ the best moisturiser ಅಂತ ಅಂದ್ರೆ ಸೆಟಾಫಿಲ್ ಅಂತ ಹೇಳ್ತೀನಿ. ಸೊ ಈಗ ಫೇಸ್ಗೆ ನಾವು ಮಾಯಿಶ್ಚರೈಸ್ ಮಾಡಿದ್ದಾಯ್ತು. ಸೊ ಲಿಪ್ ಕೂಡ ಅಷ್ಟೇನೆ ಇಂಪಾರ್ಟೆಂಟ್ ನಮಗೆ. ನಾನೀಗ ಲಿಪ್ಸಿಗೆ ಬಯೋಟೆಕ್ ಅವರ ಮಿಕ್ಸ್ ಫ್ರೂಟ್ ಲಿಪ್ ಬಾಮ್ ಅನ್ನ ಯೂಸ್ ಮಾಡ್ತಿರೋದು. ಇದು ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಇದಕ್ಕೆ ನೋ ಆಡೆಡ್ ಕಲರ್ ಆಗಲಿ ಶುಗರ್ ಏನು ಇರೋದಿಲ್ಲ. ಸೊ ತುಂಬಾ ಚೆನ್ನಾಗಿ ನಮ್ಮ ಲಿಪ್ಸ್ನ ಹೈಡ್ರೇಟ್ ಮಾಡುತ್ತೆ. ನೋಡಿ ಎಷ್ಟು ಸಾಫ್ಟ್ ಸಾಫ್ಟ್ ಫೀಲ್ ಆಗ್ತದೆ. ವೀಕ್ಷಕರೇ, ಇಂತಹ ಬ್ಯೂಟಿ ಟಿಪ್ಸ್ ನಿಮಗೆ ಮತ್ತಷ್ಟು ಸಿಗಬೇಕು ಅಂದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.